ನಮಗೆಲ್ಲ ಗೊತ್ತಿರೋ ಹಾಗೆ ಕನ್ನಡದ ನಿರ್ಮಾಣ ಸಂಸ್ಥೆಯಾದ ಹೊಂಬಾಳೆ ಈ ಹಿಂದೆ ಪ್ರಭಾಸ್ ಜೊತೆ 3 ಚಿತ್ರಗಳನ್ನು ಘೋಷಣೆ ಮಾಡಿತ್ತು. ಆ ಪೈಕಿ ಪ್ರಶಾಂತ್ ನೀಲ್ ನಿರ್ದೇಶನದ ಸಲಾರ್ 2 ಕೂಡ ಒಂದು. ಆದರೆ ಇನ್ನೆರಡು ಚಿತ್ರಗಳ ಬಗ್ಗೆ ಯಾವುದೇ ಮಾಹಿತಿ ನೀಡಿರಲಿಲ್ಲ. ಹೀಗಾಗಿ ಪ್ರಭಾಸ್ ಅವರ ಈ ಎರಡು ಚಿತ್ರಗಳು ಯಾರು ನಿರ್ದೇಶನ ಮಾಡ್ತಾರೆ ಎನ್ನುವ ಕುತೂಹಲ ಅನೇಕರಿಗಿತ್ತು. ಆದರೆ ಇದಕ್ಕೆ ಉತ್ತರ ಸಿಕ್ಕಿದೆ. ಇನ್ನೆರಡು ಚಿತ್ರಗಳಲ್ಲಿ ಒಂದು ಚಿತ್ರಕ್ಕೆ ರಿಷಬ್ ಶೆಟ್ಟಿ ಅವರ ಹೆಸರು ಕೇಳಿಬಂದಿದೆ. ಹಾಗಂತ ರಿಷಬ್ ಶೆಟ್ಟಿ ಅವರು ನಿರ್ದೇಶನ ಮಾಡ್ತಿಲ್ಲ. ಯಾಕೆಂದರೆ ಈಗಾಗಲೇ ರಿಷಬ್ ಶೆಟ್ಟಿ ಅವರು ಬ್ಯಾಕ್ ಟು ಬ್ಯಾಕ್ ಸಿನಿಮಾದಲ್ಲಿ ಬ್ಯುಸಿ ಇದ್ದಾರೆ. ಕಾಂತಾರ ಅಧ್ಯಾಯ 1ರ ಮುಗಿದ ನಂತರ ಛತ್ರಪತಿ ಶಿವಾಜಿ ಮತ್ತು ಹನುಮಾನ್ ಚಿತ್ರಕ್ಕೆ ಆಲ್ರೆಡಿ ಸಹಿ ಹಾಕಿದ್ದಾರೆ. ಹಾಗಾಗಿ ಇದರ ಮಧ್ಯೆ ಅವರಿಗೆ ಡೈರೆಕ್ಷನ್ ಮಾಡೋಕೆ ಟೈಮ್ ಸಿಗುತ್ತೋ ಇಲ್ವೋ ಅನ್ನೋದೇ ಪ್ರಶ್ನೆ ಆಗಿದೆ. ಆದರೆ ಬಂದಿರೋ ಮಾಹಿತಿ ಪ್ರಕಾರ ಪ್ರಭಾಸ್ಗೋಸ್ಕರ ಒಂದು ಅದ್ಭುತ ಕಥೆಯನ್ನು ಬರೆದುಕೊಡುವೆ ಅಂತ ಭರವಸೆ ನೀಡಿದ್ದಾರೆ ಅಂತ ಹೊಂಬಾಳೆ ಸಂಸ್ಥೆಯವರು ಹೇಳಿಕೊಂಡಿದೆ. ರಿಷಬ್ ಶೆಟ್ಟಿಯವರು ಹೇಳಿರುವ ಕಥೆಯ ಎಳೆಯನ್ನ ಕೇಳಿ ಪ್ರಭಾಸ್ ಅವರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆಯಂತೆ. ಅದಕ್ಕೆ ಅದರ ಮೇಲೆ ವರ್ಕೌಟ್ ಮಾಡಲು ಹೇಳಿದ್ದಾರಂತೆ. ಅಂದಹಾಗೆ ಪ್ರಭಾಸ್ ಜೊತೆ 3 ಚಿತ್ರಗಳ ಒಪ್ಪಂದ ಮಾಡಿಕೊಂಡಿರುವ ಹೊಂಬಾಳೆ ಸಂಸ್ಥೆ ರಿಷಬ್ ಶೆಟ್ಟಿ ಅವರ ಜೊತೆ ಕೂಡ 4 ಸಿನಿಮಾಗಳ ಒಪ್ಪಂದ ಮಾಡಿಕೊಂಡಿದೆ ಅಂತ ಸುದ್ದಿ ಇದೆ. ಉಳಿದ 3 ಚಿತ್ರಗಳ ಯಾವುದು ಅಂತ ರಿಷಬ್ ಶೆಟ್ಟಿ ಅವರೇ ಘೋಷಣೆ ಮಾಡಬೇಕು, ಇಲ್ಲ ಹೊಂಬಾಳೆ ಸಂಸ್ಥೆ ಘೋಷಣೆ ಮಾಡೋದು ಬಾಕಿ ಇದೆ. ಒಟ್ನಲ್ಲಿ ಸದ್ಯ ಹೊಂಬಾಳೆ ಸಂಸ್ಥೆ ಪ್ರಭಾಸ್ಗೋಸ್ಕರ ನಿರ್ಮಾಣ ಮಾಡಲಿರುವ ಮುಂದಿನ ಚಿತ್ರಕ್ಕೆ ರಿಷಬ್ ಶೆಟ್ಟಿಯವರು ಕತೆ ಬರೆಯೋದು ಪಕ್ಕಾ ಆಗಿದೆ. ತೆಲುಗು ನಿರ್ದೇಶಕರಿಗಿಂತ ಪ್ರಭಾಸ್ ಅವರಿಗೆ ಕನ್ನಡದ ನಿರ್ದೇಶಕರ ಮೇಲೆ ಹೆಚ್ಚಿನ ಒಲವಾಗಿದೆ. ಕನ್ನಡ ನಿರ್ದೇಶಕರ ಮೇಲೆ ನಂಬಿಕೆ ಹೆಚ್ಚಾಗಿದೆ ಅಂತ ಎಲ್ಲೆಡೆ ಮಾತುಗಳು ಕೇಳಿ ಬರ್ತಿದೆ. ಅದೇನೇ ಆಗಲಿ, ಒಂದು ಒಳ್ಳೆ ಕತೆ ಬಂದರೆ ಪ್ರಭಾಸ್ ಅವ್ರಿಗೆ ಮತ್ತೆ ಕಮ್ಬ್ಯಾಕ್ ಮಾಡುವ ಅವಕಾಶ ಸಿಗುತ್ತೆ. ಇವತ್ತಿನ ಮಾಹಿತಿ ಇಷ್ಟು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.